regresar yeah ಏನು ಮಾತಾಡಿ ಹೋದ್ರ ತಮ್ಮ ಸರಜೋಡಿಕಲ್ಲ ಅಂತ ಕೇಳಿದ್ರಿ ಚಂದಂಗ ಹಾ ಹಾ ಏನ್ ಮಾತಾಡ್ರಿ ಬಹಳ ಚಂದ್ ಹಾಡ ಹಾಡಿ ಹಾ ಚಂದ ಮಾರ್ನಿಕವಾಗಿ ವಿಷಯಗಳನ್ನ ಮಾತಾಡಿ ಹ ಅಲ್ಲೋ ಹುಡುಗ ಹಾ ಹಾ ನೀ ದುಡಿಕೆ ಮಾಡಕತ್ತಿ ಬಹಳ ದಿವಸಾತಾ ಬಹಳ ದಿವಸ ಮೊದಲು ತಳದಾಗ ಪಾಯ ಗಚ್ಚ ಹಂಗ ಹಾಕುದು ನೀ ಕಲ್ಕುವ ಕಲ್ಕುವ ರೀಕ ಹಂಗ ಅಂದಿಲ್ಲ ಅವರು ನೀ ಎಲ್ಲಿ ಓದಲೆ ಬರೆ ಐದು ತಿಂಗಳು ಐದು ತಿಂಗಳು ಇದನ್ನ ಯಾಕಂತ ನೀ ಅದನ್ನ ಹೇಳ್ತೀಯಾ ಏನು ಹೇಳ್ತಾರ ಅವರು ಇದ್ದದ್ದು ಹೇಳಬೇಕಕತ್ತ್ರೆ ಇಲ್ಲದ ಮಾತಾಡ್ರಿ ನಮ್ಮ ಕೂತವ್ರು ಎದ್ದು ಹುಡುitar ಬಾಗಿ ಬಂದ ಸತ್ಯವನ್ನೇ ಹೇಳಬೇಕು ಸತ್ಯವನ್ನಲ್ಲವೇ ಬೇರೇನೂ ಹೇಳುವ ಬಾರದು ನಿಂತರ್ಕದ ಹಾ ಹೌದಿಲ್ಲ ಅದಿಕಾರ ಸರ್ ಒಂದು ಮಾತು ಕೇಳಿದ್ರು ಗಪ್ರಿ ಅಜ್ಜ ಕೇಳಕತ್ತಾರ ಇಟ್ಟಪ್ಪ ಇರಪ್ಪ ಕೋಳಿ ಹಾ ಕೋಳಿ ಹ ಅಪ್ಪ ಇರಪ್ಪ ಕೋಳಿ ಹನ್ನೊಂದು ರೂಪಾಯಿ ಕಾಣಿಕೆ ಕೊಟ್ಟಾರ ಇವರಿಗೆ ಹನುಮಾನ ದೇವರ ತಾಯಿ ಲಕ್ಷ್ಮೀ ದೇವಿ ಅಷ್ಟ ಆಶೀರ್ವಾದ ಕೊಟ್ಟು ಕಾಪಾಡ್ಲತ್ತ ದೇವ್ರ ಇಲ್ಲಿ ಬೇಡ್ಕೊಳ್ತೇವೆ ಹುಡುಗ ಹಾದಿ ಬಿಟ್ಟ್ರ ಸಹಿತ ಚಲೋ ಅನ್ನ ರೋಡ್ ಮಗಳ ಹೌದು ನೀ ಹಾದಿ ಬಿಟ್ಟರೆ ಹುಡುಗ ಹಾ ಹಾ ನೀ ಎಲ್ಲಿ ಕಚ್ಚ ಇಲ್ಲ ಹೊಂಟಿದೀಯ ಹಾದಿಯ ರೋಡ್ ತಂದ ಇಲ್ಲಿ ಬಿಟ್ಟಕ್ಕೆ ನೀ ನಾನು ಬೆಕ್ಕದ ಹಾದಿಲಿ ಹೋಗ ನಿನ್ನ ಹಾದಿ ಹಿಡ್ಸಕಿನ್ ಹೆಣ್ಮ ನೆನಪಿರ್ಲಿ ಮೊದಲ ಹೌದ್ ಹೌದು ಅಲ್ಲ ನಮಗ ಗುರುಗಳು ಏನು ಕಲ್ಸಿರತ್ತಮ್ಮ ಏನ್ ತಳದಾಗ ನಾವು ಪಾಯ ಗಂಗ್ ಹಾಕಬೇಕು ಹಾಕಬೇಕ ದೇವಿ ಸೂತ್ರ ಮಾಡ್ಕೋಬೇಕಾ ಮೊದಲು ಬಡ್ಡಿ ಬಿಟ್ಟು ಕಿರ ತುದಿಯಾಗ ಜೊತೆಡಿದಾರ ನಾ ಏನ್ ಮಾಡ್ಬೇಕಾ ಎಲ್ಲಾರು ಒಂದೊಂದು ಕಾಯಕ ಮಾಡ್ಲಿತ್ತ ಅವ್ರ ಅಪ್ಪ ಹೇಳಿದತ್ತ ಹಾ ನಾವ್ ಕೇಳಿದ್ದೀನ ತಂದಿ ಮೊದಲು ಏನು ಮಗ ಮೊದಲು ತಾ ತಂದೆ ಮೊದಲು ಏನು ಮಗ ಮೊದಲು ಮಗನ ಕೊಂಡಾಡ್ತೀರಿ ಮತ್ತು ಅಪ್ಪಂದು ಯಾಕೆ ಕೊಂಡಾಡ ಇಲ್ಲ ಅಂತ ನಾವು ಕೇಳಿದ್ವಿ ನಾವು ಆಶೀರ್ವಾದ ಮಾಡ್ಯಾವ ಅಂತ ರೀ ಹೌದಿಲ್ಲ ಹಾಂ ಅವು ಮಾಡಿಲ್ಲ ಅದು ಆಗಿರ್ತಕ್ಕಂಥದ್ದು ಹೆಂಗಪ್ಪ ಅಂತ ಕೇಳಿದರು ವಿಷಯ ಹೆಂಗ್ರಿ ರೀ ಸರ್ರ ಪಾರ್ವತಾ ದೇವಿ ತ ಅನ್ನೋ ಮೈಯಲ್ಲಿ ಇರ್ತಕ್ಕಂಥ ಮತೃಕೇಂದ್ರ ಏನಪ್ಪಾ ಅಂತ ಕೇಳಿದ್ರ ಮಣ್ಣನ್ನು ತಗದು ತಗದು ಒಂದು ಗೊಂಬೆ ಮಾಡಿ ಹಾಂ ಅದಕ್ಕೆ ಜೀವಕಾಳು ತುಂಬಿ ತುಂಬಿ ಕುಮಾರ ಮಂಗಲ ಮೂರ್ತಿ ಗಣೇಶ ಅಂತೇಳಿ ನಾಮ ಇಟ್ಟು ನಾಮ ಇಟ್ಟು ಏನು ಮಾಡಿದಳು ಹಾಂ ಒಂದು ಕುಶಿನ ತಯಾರ ಮಾಡಿದ ಕುಶಿನ ತಯಾರ ಮಾಡ ಪಾರ್ವತಿ ಒಂದು ಕುಶಿನ ತಯಾರ ಮಾಡಬೇಕಾದ್ರೂ ಒಂದು ಕಾರಣ ಐತ್ ಹೆಂಗ ಒಂದು ದಿನ ಏನಾಗಿತ್ತು ಪರಮಾತ್ಮನ ಯಾರ ನಂದಿ ನಂದಿ ಅವನ ಕಾವಲ್ಗಾರ ಹ ಪಾರ್ವತಿ ಚಳಕ ಮಾಡುವಾಗ ಪರಮಾತ್ಮನ ಒಳಗ ಹೋಗುದು ತಡಿಲಿಲ್ಲ ನಾವ್ ಯಾರ ನಂದಿ ಇದ್ದವ್ ನಂದಿ ಇದ್ದವ್ರಿ ಪರಮಾತ್ಮ ಆಳು ಕವಲುಗಾರ ಹ ಅವಾಗ ಪಾರ್ವತ ದೇವಿ ನಾಚಿಕೊಂಡಳು ನಾಚಿಕೊಂಡ್ಲು ಅಕ್ಕಿ ಗೆಲತೇರಿ ಮನೆ ಜಯ ಮತ್ತು ವಿಜಯ್ ಅವ್ರಿಬ್ರು ವಿಚಾರ ಮಾಡಿದ್ರು ಏನಂತ ಇವತ್ತು ನಮ್ಮಿಂದ ನಾವು ಒಂದು ಮಗನ್ ಹುಡ್ಸಾಕ್ ಬರಂಗಿಲ್ಲ ಏನ ಅಂತೇಳಿ ಹ ವಿಚಾರ ಮಾಡಿ ಅವಾಗ ಎಲ್ಪ ಅಂತ ಕೇಳಿದ್ರ ಪಾರ್ವತಿ ಮೈಯಾಗಿನ ಮನ ತೆಗೆದ್ ಗಣಪತಿನ ತಯಾರು ಮಾಡಿದ್ಲು ಬಾಗ್ಲಿ ಕುಣಿಸಿದ್ಲು ಹ ಯಾರು ಬಂದ್ರು ಒಳಗೆ ಬಿಡಬೇಡ ಹೌ ಹೌದಿಲ್ಲ ಪರಮಾತ್ಮ ಹೊರಗಡೆ ಹೋಗಿದ್ದುಂಡದ ರುಂಡ ಹೊಡೆದ ಅವಾಗ ಇಡೀ ಜಗತ್ತೆಲ್ಲ ಜ್ವಾಲಾಮುಖಿ ಏನಪ್ಪಾ ಅಂತ ಕೇಳಿದ್ರೆ ಜಗತ್ತೆಲ್ಲ ಅಲ್ಲೋಲ್ ಕಾಲ್ಕತ್ತ ಎಲ್ಲಾ ದೇವಾನು ದೇವತೆಗಳು ಬಂದ ದೇವಿಗೆ ಶರಣ ಮಾಡಿದ್ರ ಹೆಂಗ್ರ ಸರ ಪಾರ್ವತಾ ದೇವಿಗೆ ಜಗತ್ತೆಲ್ಲ ಸುಡಲಾಕತ್ತೈತಿ ನೀ ದೇವಿ ಏನಾರ ಮಾಡಿದ್ರ ನಿಲ್ಲಿಸು ಅಂತ ಕೇಳಿದ್ರ ತಡಕೋ ಅಂತ ಹೇಳಾಡ್ರಿ ಅವಾಗ ಪಾರ್ವತಿ ಏನಂತ್ರಿ ನನ್ನ ಮಗ ಹಂಗ ಮಾಡ್ತಾನಂದ್ರ ನಾ ಶಾಂತ ಆಗಕಿ ಆಗ್ತೀನಿ ಇಲ್ಲಾರ ನಾ ಶಾಂತ ಆಗಂಗಿಲ್ಲ ಅಂತ ಹೇಳಿ ಪಾರ್ವತಿ ಹೇಳಿದಳ ಪಾರ್ವತ ದೇವಿ ಹೇಳಿದ್ಲು ಅವಾಗ ಏನ್ ಮಾಡಿದ್ರು ಏನಾಯ್ತ್ರಿ ಉತ್ತರ ದಿಕ್ಕಿಗೆ ಹೋಗಿ ಏಕದಂತ ಉಳ್ಳ ಒಂದು ಆನಿ ರುಂಡವನ್ನ ವಧ ಮಾಡಿ ತಂದ ಗಣಪತಿಗೆ ಜೋಡಿಸಿದಾಗ ಅವಾಗ ಪಾರ್ವತಿನ ಹೇಳಾಳ ಹಾ ಇನ್ನು ಮುಂದೆ ಜಗತ್ತಿನಲ್ಲಿ ಏನಪ್ಪಾ ಅಂತ ಕೇಳಿದ್ರೆ ಎಲ್ಲಾ ಸಕಲ ಕಾರ್ಯಕ್ಕ ನೀನೇ ಅಧಿಪತಿಯಾಗು ಸರ್ ಇಲ್ಲಿ ಸ್ಟೋರಿ உண்டலா அவ்வாத்தா ஏன்த் இன்னும் ஒட்ட எல்லா காரிய அதிபதி ஆகல நன்கு மகன அதிபதி ஆகல ಆಶೀರ್ವಾದ ಮಾಡಿದಾಳ ಇದು ಶಿವ ಪುರಾಣದೊಳಗೆ ಬರೆದಿಟ್ಟಾರ ಬರೆದಿಟ್ಟಾರ ಪಾರ್ವತಿ ಹೇಳಿದಾಗ ಅವಂದಾಗಿತ್ತಿ ಹ ಹೌದಿಲ್ಲ ಮತ್ತೆ ನಿಮ್ಮ ಅಪ್ಪ ಯಾವಾಗ ಹೇಳಿದ ನಿಮ್ಮ ಅಪ್ಪ ಯಾವಾಗ ಹೇಳಿದಾ ಅದನ್ನ ರುಂಡ ತಗಿದಾ ಆ ಹರಿ मर्ದನ ಮಾಡಿದಾ ಹೌದು ನಿಮ್ಮ ಅಪ್ಪನ ಹತ್ತೆ ಕಟ್ ಪವರ್ ಇದಿತ್ತು ಅದ ಇದ್ದಿದ ರುಂಡನ ತಗಿದ್ಕೆ ಅದನ್ನ ಜೋಡಿಸಬೇಕಾಗಿತ್ತು ಅಲ್ಲ ಅದನ್ನ ಆ ಏಕದಂತ ಆನಿದಂತ ರುಂಡ ತಂದ ಅದಕ್ಕೆ ಅದನ್ನ ಜೋಡಿಸೋದು ಏನು ಕೊಳೆಮಿಗಿತ್ತ ಆ ಸದ್ದ ಈಗ ಅದು ರುಂಡ ಹ ಎಲ್ಲ ಕಡೆ ಐತಿ ಎಲ್ಲ ಊರಾಗಿ ಐತಿ ಅದು ಬೇರೆ ಐತೆ ಬ್ಯಾರೇಟ್ ಮಾಯಿ ಮೂರ್ತಿ ಜಂಪರ್ ತಗೊಂಡ್ ಬರಕ ಸೀರೆ ತಗೊಂಡ್ ಬರಾಕ ಈಕೆ ಕವಲ ಮಾಡಾಕ ಕೂತಿದ ಗಣಪತಿ ಬಾಗಲ್ದಾಗತ್ತೆ ಅವ್ರ ಬಾಯಿ ಅವರ ಹೇಳ್ತಾರ ಅವ್ರ ಅಪ್ಪ ತ್ರಿಕಾಲ ಜ್ಞಾನಿ ಹಿಂದಿಂದು ಗೊತ್ತಾಗತೈತಿ ಮುಂದಿಂದು ಗೊತ್ತಾಗತ ಅಲ್ಲ ನನ್ನ ಮನೆ ಮನಿ ಖುಷಿನ ಮಡಿಯೋದ್ ಅವ್ ಯಾಕ ಗೊತ್ತಾಗ್ಲಿಲ್ಲ ಏನ ಅವ್ನು ಮದ್ರಿ ಬಸ್ಸು ಹೋಗಿದ್ದ ಇವರು ಬರಕ್ ಅಂತದ್ ಹಾ ಹಾ ಅವ್ ಯಾಕೆ ಗೊತ್ತಾಗಲಿಲ್ಲ ಅಲ್ಲ ಜೀವ ರಾಶಿಗೆ ಅನ್ನ ಹಾಕಾವತ್ ಹೇಳ್ತೀರಿ ಸಾಕಾವತ್ ಹೇಳ್ತಿರಿ ಹೇಳ್ತೀರಿ ಹೌದು ಮುಂದಾಗ ಹಿಂದ ಏನೇ ಅದು ಗೊತ್ತಾಕತಿ ಮನಿ ಒಳಗೆ ನಾನು ಒಂದು ಖುಷಿನ ಮಾಡಿದ್ದು ನಿನ್ನೆ ಯಾಕರ ಬರ್ಲಿಲ್ಲ ಬಾಳ್ತಾನೆ ಗಣಪತಿಯನ್ನ ಕೋಳಿ ಸಾಕಿನ ಅವ್ರು ಅವರಾದ್ರೂ ಕೂಡ ಕಲಿಗೆ ಬೆಲೆ ಕೊಟ್ಟು ಒಂದ್ ನೂರ ಒಂದ್ ರೂಪಾಯಿ ಕೊಟ್ಟಿದ್ದಾರೆ ಅವರಿಗೆ ಕೂಡ ಧನ್ಯವಾದಗಳು ಸರ್ ನೀವು ಏನ್ ಹೇಳಿರಲ್ಲ ಅಟ್ಟು ಎಲ್ಲ ಸುಳ್ಳದವು ಹಾ ಹಿಂದ್ರ ಎಲ್ಲಿ ಕೊಡ್ತಾನೋ ಹಿಂದ್ರದಿಂದ ಸುತ್ತಿಲ್ಲ ಹಾಂ ಮೈಯೆಲ್ಲ ಯೋಣಿ ಹಬ್ಬಿ ದುರ್ಗುಂದೆಲ್ಲ ಹೊಲಸು ನಾರಾಕತ್ತಿದ್ದಾವೆ ಹೊಲಸು ನಾರಕತ್ತಿಗೆ ಆ ಒಂದು ಯಾವಾಗ ಹನುಮಂತ ಗದ ಕೊಟ್ಟ ಹಾಂ ಗೊತ್ತಿದ್ರೆ ಹೇಳ್ರಿ ಮುಂದೆ ಅಂದ್ರೆ ಮಂದಿ ಕಣ್ಣಾಗ ಮಣ್ಣಿಗೆ ಯಾಕೆ ಹೋಗಬೇಡ್ರಿ ಈಗ ಏ ನಾವು ಒಂದು ಅವ್ರಿಗೆ ಹೆಣ್ಣಿನ ಬದಲು ಕೇಳು ಅಂತ ಹೇಳಿದ್ರು ಅವ್ರು ಹಾ ಹೆಣ್ಣಿನ ಬದಲು ಒಂದು ಕೇಳೋಣ ಅಂತ ನಮ್ಮ ತಮ್ಮ ಹೇಳ್ತಾರೆ ಅವರು ತಾಳಿನ ತಮ್ಮಗಳು ಉತ್ತಮ ಆ ಸೂರ್ಯನ ಒಬ್ಬನ ಕೆಟ್ಟು ಬಂದಾರ ಸೂರ್ಯನ ಸೂಭ್ ಸೂರ್ಯನ ಅವ್ರನ್ನ ತಮ್ಮಗುನ ಅದಕ್ಕೆ ರೂಜ ಪಟೇಲ್ ಬಾರ್ಸದ ಮಾತಾಡಾಕತ್ತೈತಿ ಅದಕ್ಕೆ ಹೆಂಗೆ ಕೇಳಿದ್ರು ಅವ್ರು ಇವತ್ತು ಸತ್ಯವಾನ ಸತ್ತ ಹಾಂ ಸಾವಿತ್ರಿ ದೇವಿಗೆ ಹೌದು ಸಾವಿತ್ರಿ ದೇವಿಯ ಕಣ್ಣಿಗೆ ಯಮ ಕಾಣಬೇಕಾದ್ರೆ ಕಾಣಬೇಕಾದ್ರೆ ಆಕಿ ಯಾವ ಮಂತ್ರ ನೋಡಿದಾಗ ಹಾಂ ಜಪಿಸಿದಾಗ ಹೌ ಅವ ಕಾಣ್ಯಾನ ಕೇಳ್ತಾರ ಎಟ್ಟು ದಿವಸೋ ಏನು ಅಂತ ಕೇಳಿದ್ರು ಹಾಂ ಷಡಕ್ಷರಿ ಅನ್ನುವಂತ ಮಂತ್ರ ಸಾವಿತ್ರಿ ಮೂರುವರೆ ತಾಸ ಜಪ ಮಾಡಿದಾಗ ಜಪ ಮಾಡಿದಾಗ ಯಮ ಇದ್ದವು ಆಕಿಗೆ ಕಾಣ್ಸ್ಯಾನ ಅಂತೇಳಿ ನಾವು ಉತ್ತರ ಹೇಳಿವಿ ಹಾ ಹೌದಿಲ್ಲ ಹೌದು ಇವತ್ತು ಎಲ್ಲ ಪ್ರತಿಯೊಂದು ಏನಪ್ಪಾ ಅಂತ ಕೇಳಿದ್ರೆ ಹನುಮಂತ ದೇವರು ಗುಡಿವರೆಗೆ ಏನಪ್ಪಾ ಅಂತ ಕೇಳಿದ್ರೆ ದಕ್ಷಿಣ ಕಡೆ ಮುಖ ಮಾಡಿ ಗುಡಿ ಇರ್ತಾವ್ ಹನುಮಂತ ದೇವ್ರ ಮೂರ್ತಿ ಮೂರ್ತಿ ಒಪ್ಪಾರಣೆ ಇರ್ತೈತಿ ಸೈಡ್ ಇರ್ತೈತಿ ಇವರು ಮದ್ರಿ ಗುರುಗಳು ಹೇಳಿದರು ಹೇಳಿದ್ರು ಯಾವ ಗುದ್ದ ಇದತ್ತ ಗಲ್ಲ ಮೇಲ ಅದೇನು ಆಯ್ತತ್ ಹೇಳಿದ್ರೆ ಹಂಗಲ್ಲ ಗುದ್ದ ಅಂತಲೇ ವಾಂಕ್ ಅಂತ ಹೇಳ್ತಾರ ಅವ್ರು ಗುದ್ದನ ವಾಂಕಾಗಿಲ್ಲ ಆಗಿಲ್ಲ ಅದ ಇವತ್ತು ವಾಹನರ್ ಒಳಗ ಹನುಮಂತನಷ್ಟು ಹಾಡ ಯಾರು ಭಾರಿ ಹಾಡ್ಲಾಗ್ತಿದ್ರು ಹೌದಲ್ರಿ ಹನುಮಂತ ಹಾಡ ಹಾಡೋದು ಮೆಚ್ಚುಗೆ ಆಗಿ ಒಂದಿನ ಪರ ಪರಮಾತ್ಮ ಏನು ಮಾಡಿದ ಏನ್ ಮಾಡಿದ ಹನುಮಂತನ ಹೆಗಲ ಮೇಲೆ ಕೊತ್ತಾವ ಹೆಗಲ ಮೇಲೆ ಕೊತ್ತ ಹೆಗಲ ಮೇಲೆ ಕೊತ್ತ ನಡಿ ನೀನ್ ಅಂತ ಹೇಳಿದವ ಇವು ತಳಗ ಹನುಮಂತ ಹಾಡ ಹಾಡ್ತಿದ್ದ ಪರಮಾತ್ಮ ಮ್ಯಾಲ ಕೊತ್ತಿದ್ದ ಮ್ಯಾಲ ಕೊತ್ತಿದ್ದ ಇವು ಹಾಡುವಂತ ಹಾಡ ಪರಮಾತ್ಮ ಕೇಳಿ ಹೋಗಲಾತ ಹೌದು ನೀ ಏನ್ ಅನಾಕತ್ತಿಯಪ್ಪ ನನಗ್ ಏನು ಕೇಳಿಸ್ವಲ್ ತಂದಾಗ ಏನು ಕೇಳಿಸ್ವಲ್ ತಂದಾಗ ಹಿಂಗ ಮೂತಿ ಒಪ್ಪಾರಿ ಮಾಡಿ ಹಾಡಾಡ್ಯ ನಾವು ಹ ಅವಾಗ ತಂದೆ ನಿಮಗೆ ಕಿವಿ ಇಂಪ ನಾ ನಾನು ಮುಖ ತಿರುಗಿಸಿ ಯಾವಾಗ ನಾ ಹಾಡಿದಕ್ಕೆ ಕೇಳಿ ನಿನ್ನು ಮನುಷ್ಯಗೆ ಇಂಪ ಆಗಿ ನನಗೆ ಆಶೀರ್ವಾದ ಮಾಡಿ ಅಲ್ಲಾ ಇಡಿ ಭೂಲೋಕದಗೆ ನಾನು ಮೋತಿ ಒತ್ತಾರ ಅಂತ ಹೇಳಿ ಹೌದು ಪರಮಾತ್ಮನ ಆಶೀರ್ವಾದ ಇದೆ ಹಾಡ ಹಾಡುವಾಗಾಗಿ ಹಾ ನೀವು ಹೇಳಿ ಸರ್ ಸುಳ್ಳಾದ ಸರ್ ನೀವು ಎಲ್ಲಾ ಕರ್ನಾಟಕ ಮಹಾರಾಷ್ಟ್ರ ಎಲ್ಲಾ ಹಾಡಿ ಜೈ ಬೆರೆ ಹೊರದ್ರಬೇಕರಿ ಕರೆಕ್ಟ್ ಇದ್ದದ್ದು ಇದ್ದಂಗನೆ ಹೇಳ್ಬೇಕ ಇಲ್ಲದ ಒತ್ತೆ ಮಾತಾಡಕ್ಕೆ ಹೋಗಬಾರದು ಆ ಗಂಡ ಹಣದ ಚಟ ಆದಾವ್ ಎಲ್ಲಾ ಗಂಡ ಹಣದ ಎಲ್ಲಾ ಎಲ್ಲಿ ಸುದ್ದಿ ಕೇಳ್ತಿ ಕೇಳ ಬರೆ ಇವಾ ಗುಣ ಮತ್ತೆ ಹೇಳ್ತಾರ ನಮಗೆ ನೀ ಏನು ಮಾತಾಡಿದಿ ನೀ ಏನು ಹಾಡ್ದಿ ಹಾ ಹಾ ರೀ ಹೇಳ್ತಾರವರು ಏನು ಹೇಳ್ತಾರೆ ಮತ್ತೆ ವಿಷಯಗಳ ಚರ್ಚೆ ಛೆ ಆಗ್ಲಿತ್ತ ನಾ ಹೇಳಿದ್ದು ಹೊಸ ಹೊಸ ವಿಷಯಗಳ ಹಾ ಹಾ ಎಷ್ಟೋ ಮಂದಿ ಕೇಳಿ ಕೇಳಿ ಬಿಟ್ಟವ್ರ ಕೇಳಿ ಕೇಳಿ ಬಿಡ ಹೊನ್ನೆ ಪೌಂಟ್ರನಿಗೆ ಹಾ ಹಾ ಸ್ವಲ್ಪ ಸಮಾಧಾನ ಮಾಡ ಹಾಂ ಹಾಂ ಸ್ವಲ್ಪ ಸಮಾಧಾನ ಮಾಡ ಬರೀ ಒಂದು ಹದಿನೈದು ದಿವ್ಸ ನನಗೆ ಟೈಮ್ ಸಿಗ್ಲಿ ಹಾಂ ಹಾಂ ಆ ಟೈಮ್ ಸಿಗ್ಲಿಂತ ದೇವ್ರಿಗೆ ಬಿಡ್ಕೊಳತ್ತೀನಿ ಹೆಣಮಪ್ಪಗನ ಏ ಹೊಲ ಕಾರ್ಯಕ್ರಮ ಮುಗ್ಯಾನ ಟೈಮ್ ಸಿಗಿದ್ಲು ನನಗೆ ಸ್ವಲ್ಪ ಟೈಮ್ ಸಿಗ್ಲಿ ಹಾ ಹಾ ಏನು ಹೊರಗೆ ಬಿದ್ದಿನ್ಲ್ಯಾ ಅಲ್ಲಿಂದ ಹುಡ್ದು ಇಲ್ಲಿತ್ತನ ಒಂದ್ ದಿವ್ಸ ಮನ್ಯಾಗ ಕಾಲೇ ಇಲ್ಲ ಅಲ್ಲಿ ಅಂದ ಇವ್ರು ಏನ ಹುಡುಗಿಗೇನು ಬಂದವು ಯೂಟ್ಯೂಬ್ದಾಗ ಮಾಡ್ಕೊಂತ ಹೋದ್ರು ಹಾ ಹಾ ರೀ ಅದು ಎರಡನೇ ಯೂಟ್ಯೂಬ್ ನಮ್ದ ಹೌದು ಹೌದು ಅಲ್ಲಿ ಹಿಡಿದ ಇಲ್ಲ ತನ ಯೂಟ್ಯೂಬ್ ತಮ್ಮ ಹಾ ರೀ ಅಲ್ಲಿ ಹಿಡಿದ ಇಲ್ಲಿ ತನ ಕೈ ಅನ್ ಬಂದ್ ಇಟ್ಟಿಲ್ಲ ಇಟ್ಟಿಲ್ಲ ಇಪ್ಪತ್ತೈದು ಕಾರ್ಯಕ್ರಮ ಹಿಡ್ದೀನಿ ಹಾ ಹಾ ರೀ ಏನ್ ಹದಿನೈದು ದಿವ್ಸ ಅಥವಾ ಇಪ್ಪತ್ ಗೊತ್ತಿಲ್ಲ ಹೌದು ಹೌದು ಆದ್ರೆ ಸ್ವಲ್ಪ ಟೈಮ್ ಸಿಗ್ಲಿ ನೀ ಹಳಿ ಯಾಕ ಹಾಡಾಕತ್ತಿದಿ ಅದನ್ನಾಕ ಹಾಡ್ತಿ ಇದನ್ನಾಕ ಹಾಡ್ತಿ ನೀವು ನನಗೆ ಹೇಳಾಕತ್ತಿರಿ ತಲಾ ಹಿಡ್ದ ಹೋಗ್ಲಿ ಗುರುಗಳ ನನಗೆ ಹೆಂಗ ಕಲಿಸಾರಲ್ಲ ಆ ಟೈಪ್ ನಾ ಇಲ್ಲಿ ಸೇವೆ ಮಾಡ್ಬೇಕಾಗೈತಿ ಮಾಡ್ಬೇಕಾಗ್ಯದ ಆದ್ರ ಆ ಗಚ್ಚೆತಿ ಪಾಯ ಗಚ್ಚೆತಿಲಿ ಹಾ ಹಾರೆ ಪಾಯ ಗಚ್ಚ ಹಾಕಲರ್ದ ನಾನು ಮೆಂಟಲ್ ಹತ್ತು ಮಜಲು ಕಟ್ಟ ಹಾ ಹಾರೆ ಕಟಿ ಕಟಿ ದಂಗ ಉಳು ಬಿಗ್ತ ತ ಸಲಾದ ನಿಲ್ಲಂಗಿಲ್ಲ ಶಿಲಾಪ ಶಲಾಪ ಕಟ್ಟಿ ಮ್ಯಾಳದ ಗ ಪಾಯ ಗಚ್ಚ ಮ್ಯಾಲ ನಿ 10 ಮಜಲು ಕಟ ಹಾ ಹಾರೆ ತಡಕೋತತೆ ನಾ ನಿ ಮೊದ್ರೆ ಹುಡುಗ ಹೆಂಗ್ ಇಲ್ಲ ಹುಡುಗ ಹೆಂಗ್ ಬರ್ತಾವ ಯಾ ಮಲ್ಲ ಪೂರ ಮುಂದ ಹೋಗಿನಿ ಅಂದ್ರೆ ಟಂಗಿ ಹಿಡಿದ ನೀ ಜೊತೆ ನಿನ್ನ ಸುದ್ದಿ ಹೆಚ್ಚಕ್ಕೆ நானಾ ಇಲ್ಲಿ ತಂದ ಹಾ ಹಾ ಅದಕ್ಕೆ ಠಮ್ಮ ಮದರಿ ಹುಡುಗ್ ಹೆಂಗ್ ಮಾಡ್ಲಾತನು ಏನ್ ಮಾಡತ್ತನು ತಳದ ಚಪ್ರ ಹಾಕಿ ಮ್ಯಾಗ ಸಲಪ್ ಹಾಕ್ಲತನು ಹಂಗ ಯಾವ ಬೇಡ ಇಲ್ಲಿ ಹಾ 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 ಅದಕ್ಕೆ ಹಿಂಗ ಪ್ರಪ್ರಥಮದಾಗ ಬಂದು ಬಂದು ನೀನು ಹೋದದ್ ಮನಿ ಅಷ್ಟು ಹೋಗೋದಿ ಬರಕಿ ಅಂದಾವನು ಅವಾದ ನಮಗೆ ಅವರವ್ರ ಅವ್ರ ನೀ ಯಾರು ಎಲ್ಲಿಂದ ಬಂದು ಕೇಳಿದವ ಯಾರ ಯಾರು ಯಾರ ಅಂತ ಕೇಳಿದವ್ರು ಅವ್ರ ಹಾ ಹಾ ನೀವ್ ಹುಡ್ಕ್ಯಾಡತ ಬರಾಮ ಒಂದ್ ಮನಿ ಆತಂದ್ರ ಮುಂದಿನ ಮನಿ ಹುಡುಕ್ಯಾಡವ್ ನೀನಾದಿ ಮನಿ ಹುಡುಕ್ಯಾಡಿ ಬಾಡಿಗೆ ಕೇಳಕ್ ಬರಾವ್ ನಿನ್ನ ಜೀವಾತ್ಮ ಪರಮಾತ್ಮ ಇವನ ಮತ್ ತಮ್ಮ ಇನ್ನೊಂದು ಮಾತು ಹೇಳ್ತಾರ ಹಾ ಹಾ ದೇವ್ರದಾನತ್ತ ಬದ್ಲೇ ಸ್ವಾಮಿ ಇದ್ದತ್ತ ಒಟ್ಟ ಮೈ ಒಳಗ್ ಒಂದ ತುನಕ ಬಟ್ಟೆ ಇಲ್ಲಾಗಿದ್ದು ಬಟ್ಟಿಲ್ಲ ಅವ್ನ ಗಂಟಿ ಬಡದ ಆಶೀರ್ವಾದ ತಗೊಂಡ್ರಮತ್ತ ಯಾರು ತಗೊಂಡಾರ ಅರೆ ತೊಗಲು ಮತ್ತು ತೊಗಲ್ ಹೆಣ್ಣು ಅಂತಿ ಯಾವ ಗಂಟೆ ಬಿಡ್ಯಾವ ಎಂಥ ಗಾಂ ಗಂಟೆ ಆಹಾ ಏನು ಗಂಟಿ ಕೆಬ್ಬಿನದಿತ್ತು ತಾಮ್ರದಿತ್ತು ಬೆಳ್ದಿತ್ತು ಬಂಗಾರದಿತ್ತು ಕಟ್ಟಿಗೆದಿತ್ತು ಹೆದ್ರ ದಿಪ್ಪದಾಗ ನಿನ್ನ ಘಾಂಟಿ ಹಾಂ ಹಾಂ ಬಡದ್ರೆ ಬಡಿಯಾಕ ಬರ್ತೈತಿ ಇರುವಂತಕ ಹಾಂ ಹಾಂ ಇತ್ತು ಹೇಳೋದು ಎಂಥದ ಇತ್ತು ಹೇಳಕ ಆ ದೇವ್ರು ಹೇಳ್ತಾನೆ ನನಗೆ ಹಾಂ ಹಾಂ ಮದುವೆ ದೇವ್ರು ಹೇಳತ್ತಾನ ಅವ ದೇವ್ರತ್ತ ಅವನ ಪುರಾಣದೊಳಗೆ ಹಿಂಗೆ ಹೇಳಾರು ವೇದ ವ್ಯಾಸ ಮಹರ್ಷಿಗಳು ರೀ ಇದ ಮ್ಯಾಗ ಲಿಂಗ ಅಂದ್ರೆ ಏನಪ್ಪಾ ಅಂತ ಕೇಳಿದ್ರ ಕೆಳಗೆ ಪೀಟ್ ಆದಕ್ಕಿತ್ತು ಪಾರ್ವತಿ ಮ್ಯಾಗಿಂದ ನಿಂದ ಲಿಂಗ ನಿಂದದ ನಿಂದದ ಅಡಗಿನ ಪೀಠ ಅದಕ್ಕೆ ಪಾರ್ವತಿ ಪಾರ್ವತಿದಾಳ ನಮ್ಮ ದಾಳ ಅವ್ರ ಅಪ್ಪ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಅಂದ್ರ ನಿಮ್ಮ ಅವುಗೇನಂದಾರು ಜಗಜ್ ಜನನಿ ಅನುರೇನು ತ್ರನ ಕಾಷ್ಟಗಳಲ್ಲಿ ಹಬ್ಬಿರುವಂತ ದೇವಿಗೆ ನಮಸ್ಕಾರ ಬ್ರಹ್ಮಪುರ ಭಾಗವೊಂದ್ರೊಳಗ ಬರ್ದಿಟ್ಟಾರ ಹರಿದಿಟ್ಟಾರ ಪ್ರತಿಯೊಂದು ಹುಲ್ಲಿನ ಕಡ್ಡಿಯವರೆಗೆ ಎಲ್ಲಾ ವಸ್ತುಗಳ ಪೋಷಣೆ ಬಾರ್ ಏನಪ್ಪ ಅಂತ ಕೇಳಿದ್ರೆ ನಮ್ಮ ಹೂವ ಪಾರ್ವತಿ ಹೌದು ಹಿಂಗ ಪುರಾಣದಾಗ ಬರ್ದಿಟ್ಟು ಎಲ್ಲಾರು ಇರುಕ ಮೊದಲ ಇದ್ದಕ್ಕಿನೂ ನಾನೇ ಹೌದು ಹೌದು ಎಲ್ಲರೂ ಹೋದ ಮೇಲೆ ಇದ್ದಕ್ಕೂ ನಾನೇ ಹಾ ಹಾ ಇವ್ರು ಎಲ್ಲಿ ನಿಜವಾದ ಹೆಣ್ಣಂದ್ರು ನಾನೇ ಹಾ ನಿಜವಾದ ಗಂಡ ಅಂದ್ರೆ ಪರಮಾತ್ಮ ಅಂತ ಹೇಳಬೇಕು ಯಾವ ಬುಕ್ಕಿನಾಗ ಬರದಾರ ಹೇಳ್ತಾರ ಹೇಳ್ತಾರ ಮದರಿ ಬಸಪ್ಪ ಬಹಳ ಸೇನಿ ಅದನೋ ಬರ್ಸೋದು ಬಹಳ ಐತೆ ಅದ ಇವು ಎರಡು ಹಿಂದಿನ ಯಾವ ಮೈನ ಬೇಸ ಹೊರತಾಗ ಬುದ್ಧಿ ಬೆಳೆಸಿಲ್ಲ ಅದ ಬುದ್ಧಿ ಬೆಳೆಸಿಲ್ಲ ಅದಕ್ಕೆ ಹೇಳ್ತಾರ ಜ್ಞಾನಿಗಳ ಡೊಂಕ್ ಬೋಲ್ತಾಯ್ತು ಬರ್ಲಕ ಹಂಗ ಡೊಂಕತ್ತ ತಮ್ಮ ಮಾಡಕ್ ಡಂಕ್ ಮಾಡಕ ಹೋಗಬೇಡ ನಾವು ಹಿಂದ ನಾವು ಬಂದನು ಹ ಅವ್ಗೆ ಹಾದಿ ತಿಳಿದಿಲ್ಲ ಅನ್ಬೇಡ ಏನು ಏನ್ ಹೇಳಿದ್ರ ಈಗ ಹ ಒಟ್ಟ ಒಬ್ಬ ಬತ್ತಲೆ ಅದನು ಅವನ ಗಂಟಿ ಬಡದ್ರ ಆಶೀರ್ವಾದ ಆಗತೈತಿ ಅತ್ ನಾವ್ ದೇವ್ರತ್ತ ಇವ್ರ ಅಪ್ಪ ಪುರಾಣದಾಗ ಇದು ಹೆಂಗ ಇವ್ರ ಅಪ್ಪ ಒಂದ ಕಾಲದಾಗ ಬಟ್ಟ ಬತ್ತಲೆ ಆಗಿ ಹೊಂಟಿದ್ದ ಆಗಿ ಹೊಿದ್ದ ಶಿವ ಬತ್ತಲೆಯಾಗಿ ಹೋಗುದಂದ್ರ ಸಪ್ತ ಋಷಿಗಳು ಏಳು ಮಂದಿ ಹೆಂಡ್ರ್ ನಿದ್ರಲ್ಲಿ ಏಳು ಮಂದಿ ಹೆಂಡ್ರ್ ನಿಂತಿದ್ರು ಏಳು ಏನಾರ ನಮ್ಮನ್ನ ಬಂದ್ ಹಾಳ ಮಾಡಿತ್ತ ತಿಳ್ಕೊಂಡು ಹಾ ಹಾ ಹೊಲದಾಗಿನ ಹೆಂಡಿ ತಗೊಂಡ್ ಅವನ ಲಿಂಗಕ್ ಹೋಗದಾರ ಹೆಂಡಿ ಕಲ್ಲ ತಗೊಂಡು ಹೋಗದಾಗ ಅವನ ಲಿಂಗಕ್ ಹೋಗದಾರು ಅವನ ಸದ ಭೂಮಿಗೆ ಮೇಲೆ ಬಿದ್ದತಿ ಶಿವನಲಿಂಗ ಶಿವನಲಿಂಗ ತಿರಕೂಜಿ ಆಗತತಿ ಅಪ್ಪನ ಸಾಮಾನ ಮುಂದಿನ ಅದನ್ನ ಪಲಾಕೊಂಡ ಬಂದ ಗಂಡಾಗ ಅವಾಗ ಏನ್ ಹಾಡ್ಯಾರ ನಮ್ಮ ಹೇಳು ಹೆಂಗ ಹೆಂಗ ಜೀವನ ನನ್ನ ಗಂಡಗ ಎಲ್ಲ ಸಾಮಾನ ನಿನ್ನ ಸಾಮಾನು ಕಲಿಸಿ ಭೂಮಿಗೆ ಬಿದ್ದಾದ ಕೆದರ ಗಯವು ಹಾ ಹಾ ಗಯ ತೋದು ನೆಲದ ಮೇ ಅದಕ್ಕ ನೀ ಏನ್ ಹೇಳಿದಿ ಗಂಟಿ ಪಡೆದ ಆಶೀರ್ವಾದ ತಗೊಂಡಿ ಹಾ ಸದ್ದ ಶಿವನ ಲಿಂಗ ಪೂಜೆ ಆಗತೈತೆ ಶಿವನ ಲಿಂಗ ಪೂಜೆ ಆಗತೈತೆ ನಿನ್ನ ಗಂಟಿ ನೆಲಕ್ ಬಿದ್ದೈತಿ ಆ ಗಂಟಿ ಹಚ್ಕೊ ಅಂತನ ಹಾಡಿಕೆ ಮಾಡಿ ಹೌದು ಸಭಾ ಹದಿಗೆಡಿಸಿ ನಮ್ಮ ಕೈಯಾಗ ಶಿಕ್ಕರ ದೂತ್ರ ದೂತ್ರ ಖಬರ್ ಇಲ್ದವ್ ಹದಿರ್ ನೀವು ತಮ್ಮ ಇನ್ನೊಂದು ಕೇಳ್ಯಾರ ಏನ್ ಕೇಳ್ಯಾರ ಅವ್ರವ್ರ ನಮಸ್ಕಾರ ಎಲ್ಲೆಲ್ಲ ಮುಟ್ಟಿ ಅವತ್ತ ನಿನ್ನ ನಮಸ್ಕಾರ ಅಲ್ಲಿ ಮುಟ್ಟ್ಯಾವ ನಮ್ಮ ನಮಸ್ಕಾರ ನೋಡು ನಮಸ್ಕಾರ ಮಾಡ್ಬೇಕಾದ್ರೆ ಒಬ್ರು ಪಾದ ಪಾದಕ್ಕೆ ಹನಿ ಹಚ್ಚಿ ನಮಸ್ಕಾರ ಮಾಡ್ತಾರೆ ಆಹಾ ಅದು ಭಾರಿ ಬರಕತ್ತಿದ್ರಂದ್ರೆ ನಮಸ್ಕಾರ ರೀ ಸಾವ್ಕಾರತ್ತಾರ ಹೌದು ಹೌದ ಮತ್ತು ಎದಿಗೆ ಕೈ ಹಚ್ಕೊತಾರೆ ಹಾಂ ಹಾಂ ಮತ್ತು ಪೂರ ಬಂದು ಬಂದ್ಕೇಶಿಂದ ನಮಸ್ಕಾರ ಸರ್ ಅಂತಾರೆ ಸರ್ ಅಂತಾರೆ ಮತ್ತೇನೋ ಟಾಟಾ ಬೈ ಬೈ ಅವು ಮಗಳ ತವರು ಗಂಡನ ಮನೆಗೆ ಹೋಗುತ್ತೆ ನೆತ್ತ ಟಾಟಾ ಬೈ ಬೈ ಮಾಡಿದ್ಲತ್ತ ಅದ ನಮ್ಮವ್ವ ಮಾವ್ ನಮಸ್ಕಾರ ಅದನ್ನು ನಮ್ಮವ್ವ ಮಾಡಿ ಹೋಗ್ಯಾಳ ಒಬ್ಬ ಹೆಂಗ ಯಾವ ನನ್ನ ಅಕ್ಕ ಮಾಡಿವಿ ಗಂಡ ಬೆನ್ ಹೈತ್ರನು ಸಹ ಟಾಟಾ ಬೈ ಬೈ ಅಂತ ಹೇಳಿ ಹೋಗ್ಯಾಳಕಿ ಇಲ್ಲೇ ಕುಂಡ್ರ ಟಾಟಾ ಮಾಡಿ ಇಲ್ಲೇ ಕುಂಡ್ರ ಹೇಳಿಕೆ ಟಾಟಾ ಮಾಡಿ ಹೋಗ್ಯಾಳಕಿ ಅದನ್ನ ಅಕ್ಕ ಮಾದೇವಿ ಮಾಡ್ಯಾಳ ಮತ್ತ ಇವ್ರವ್ರ ಆತ್ಮಕ್ಕೆ ಎಲ್ಲಿ ಎಲ್ಲಿ ನಮಸ್ಕಾರ ಮುಟ್ಟಿಯವ ಈಗ ನಾವು ಮಾಡ್ತಕ್ಕಂತ ನಮಸ್ಕಾರ ಇದು ಒಂದ್ ಹೆಂಗ ಎರಡನೇ ದೇವದ ಹೆಣ್ಮಕ್ಳ ಎಡಬಲ ತಗುತಾರ ಎಡಬಲ ತಗೋಬೇಕಾದ್ರವ ವಿಧ ಭಕ್ತಿ ಭಕ್ತಿ ಇದಾವ ನಾಲ್ಕೂವರಿ ಆ ಹೆಣ್ಮಗಳ ಶರೀರಕ್ಕೆ ಮುಟ್ತಾವ್ ನಾಲ್ಕೂವರಿ ಈ ಹೆಣ್ಮಕ್ತಿ ಒಳಗ ನಾಲ್ಕು ವರಿ ಈಕಿಗಿ ನಾಲ್ಕು ವರಿ ಆಕಿಗಿ ಹಾ ರಾಮಾಯಣ ನಿಮ್ಮಅಪ್ಪ ಹಾ ಹನುಮಂತ ಹೌದ್ ಮತ್ತು ರಾಮ ಟಕ್ಕಿ ಮಕ್ಕಿ ಹಾದಾರ ಹಾ ಹೌದಿಲ್ಲ ನಮಸ್ಕಾರ ನಿನ್ನ ಶರೀರಕ್ಕೆ ಬಂದ ಟಚ್ ಆಗಬಾರ್ದು ಜೀವಾತ್ಮ ಆದಾಗ ಹ ಯಾವ ಯಾವ್ಯಾವ ಜಾಗಕ್ಕೆ ಹೋಗಿ ಮುಟ್ಟಿದವು ಹೇಳ್ತಾರ ಬಾಡ ಮದ್ರಿ ಬಸವನ ಹಿಂದಿನ ಕೈ ಬಂದ ಕಿಡ್ ಬಂದ ಅಲ್ಲದ್ ಮಾತಾಡಕ್ ಹೋಗ್ಬೇಡ ಇಲ್ಲದ ಮಾತಾಡಿ ಇಲ್ಲಿಗೆ ಚೆನ್ನಾಗ ಹೊಲಸಬೇಡ್ರಿ ಯಾಕ ಇಲ್ಲಿ ಹದಿನೆಂಟು ಮಹಾಪುರಾಣ ಅದಾರ ಹೌದು ಇಲ್ಲಿ ಎಲ್ಲಾ ಭಜನಾ ಕಲಾವಿದರದಾರ್ ನಿಮ್ದು ಇಂತಾದ ತಳಗ ಬಿದ್ದಿ ಅವನ್ ಕೆತ್ತಿದ್ ಇವನ್ ಕೆತ್ತಿದ್ ಕೇಳಿ ನಿಮ್ ದೂರ್ ಡಕಲಾಶಾರ ಅವ್ರ ಡಕಲಾಶ್ ಕೆರೆ ಇಲ್ಲಿ ತಂದ ಹಚ್ಚಾರ ಯಾಕೆ ಹಚ್ಚಾರು ಹಿಂಗ ವಿಷಯ ಮಾತಾಡಬೇಕ ಕುಸ್ತಿ ಆಗಿರ್ಬೇಕ ಹಾ ಹಾ ಕುಸ್ತಿ ಅಂದ್ರ ಇವ್ ತಿಳ್ಕೊಂಡ ನೀನ್ ಚೆಂಜಿ ಮಾಡಿ ಆಗತಾವ್ ಮಾತಾಡ್ಕೊಂಡ್ ಬಂದ್ ನಮ್ ಮುರ್ರಾಗ ಇಗರ ನೀ ತಲಗ ಬಿಡು ನಾ ತಲಗ ಬಿಡು ಇಂತ ಕುಸ್ತಿ ಆಗಬಾರದು ಇಂತ ಕುಸ್ತಿ ಆಗಿರಬಾರದು ಏ ಇಗ ನಾ ಮೂರತಿ ಓ ಇಲ್ಲಿ ಹೇಗಾದ್ರು ನೀ ಬಿಳು ಏ ಮುಂದಿನ ಊರಗ ನಾ ಬಿಳ್ತನ ಹಿಂಗ ಇಂತ ಕುಸ್ತಿ ಆಗೋದು ಬೇಡ ಈ ಗೋಲ್ಬಾಯಿ ಹುಡುಗಿ ಕುಸ್ತಿ ಹೆಂಗ ಗೊತ್ತೈತೆ หนೋಡಗ ಹೆಂಗ ಬಾಳ ಪಚ್ಚಿ ಹಾ ಈ ಹುಡುಗಿ ಹೆಂಗ್ ಹಾಡತಾರೆ ಅಂದ್ರೆ निकाಲಿ ಕುಷ್ಟೆ ನಿಕಾಲಿ ಕುಸ್ತಿ निकाಲಿ ಅಂತಾರ ಅದಕ್ಕೆ ಹೌದು ಹೌದು ಅದಕ್ಕೆ ತಮ್ಮ ಕುಸ್ತಿ ಆಡ್ರೆ ಹೆಂಗ್ ಆಡಬೇಕು ಹೆಂಗ ಒಳಗಿಂದ ಕುಂಡಿ ಹರಿದ್ರ ಪರವಾಗಿಲ್ಲ ಖರೆ ಮ್ಯಾಗಿನ ಚೆಡ್ಡಿ ಹರಿಬಾರ್ದು ಪಚ್ಚಿರ್ಬೇಕತಿ ಒಂದ್ ಚೌಕ ಅಂದ್ರೆ ತಗೊಂಬಾತ್ ಹಾ ದೇವ್ರ ದೇವ್ರ ಅಂತ ಬಾಯಿ ಮಾ